ಶಾಂತಿ ಶಾಂತಿ ಶಾಂತಿ.
ಜಾಸ್ತಿ ಬಹಳ ಬುದ್ಧಿವಂತ ಸರ್ ಇವನು. ಏನು ಕಂಪ್ಯೂಟರ್ ಹಿಂಗ್ ಆಡ್ತಾನೆ ಮೊಬೈಲ್.
SRC ಕೇಂದ್ರಕ್ಕೆ ಬಂದು ಇಲ್ಲಿ ಸಿಗೋಂಥ ಸೌಲಭ್ಯನೆಲ್ಲ ತಗೊಂಡೆ. ತಗೊಂಡಾದ್ಮೇಲೆ ನನಗನ್ಸ್ತು ನಾನು SSLC ಕಟ್ಟಿ ಬರಿಬೇಕು ಅಂತ. SSLC ಕಟ್ಟಿ ಬರೆದಾಗ ಫಸ್ಟ್ ಅಟೆಂಪ್ಟಲ್ಲಿ ಎರಡು ಪಾಸ್ ಆಯಿತು, ಸೆಕೆಂಡಲ್ಲಿ ಎರಡು ಪಾಸ್ ಆಯಿತು. ಇವಾಗ ನಾನು ಕಾಲೇಜ್ ಬರ್ತಾ ಇದ್ದೀನಿ. ಕಾಲೇಜಲ್ಲಿ ನನ್ನ ಲೆಕ್ಚರರ್ಸ್ ತುಂಬ ಹೆಲ್ಪ್ ಮಾಡ್ತಾ ಇದ್ದಾರೆ. ಹೆಲ್ಪ್ ಮಾಡಿದ್ರಿಂದ ನಾನು ನನ್ನ ಎಜುಕೇಶನ್ನ ಕಂಟಿನ್ಯೂ ಮಾಡೋಂಗಾಯ್ತು. ನಾನು ಎಲ್ಲರಿಗೂ thanks ಹೇಳ್ತೀನಿ.
ಈ ಒಂದು ಮಗು ಇದಲ್ಲದೆ ನಮ್ಮ ಸೆಂಟ್ರಿಂದ ಇದು ಎರಡನೇ ಮಗು. ಈಗ ಆಲ್ರೆಡಿ ಲಿಖಿತ್ ಶೆಟ್ಟಿ ಅಂತ ಅವನು ಕೂಡ 10th pass ಮಾಡಿದ್ದಾನೆ. ಇದು ಈಗ 10th pass ಮಾಡಿ ಕಾಲೇಜ್ ಹೋಗ್ತಾ ಇದೆ. ಕಾಲೇಜ್ ಹೋಗ್ಬೇಕಂದ್ರೂ ನಾವು ಸೆಂಟರ್ಗೆ ಬಂದೇ ಹೋಗೋದು ಹುಡುಗಿ. ಕಾಲೇಜು ಮಕ್ಕಳು ಇಲ್ಲ, ಆದ್ರೂ ಈ ಫಿಸಿಯೋಥೆರಪಿ ಇಲ್ಲೇ ಬರುತ್ತೆ ಸರ್. ಇದೊಂದು ಈ ತರ ಮಕ್ಕಳು ಆಗ್ಬೇಕಾದ್ರೆ, ಸೊ ನಾನೇನ್ ಹೇಳೋದಂದ್ರೆ, ಈ ತರ ಒಂದು ಸೌಲಭ್ಯ ಕೊಡಿಸಲಿಕ್ಕೆ ನಮ್ಮ ನಿಕಟಪೂರ್ವ ಶಾಸಕರಾದ ಎ ಮಂಜುನಾಥ್.
ಎಲ್ಲ ಪೋಷಕರು ಈ ಮಗುವಿನ ಸಾಧನೆಯನ್ನ ತಾವು ಗಮನಿಸಿದಿರಿ. ಮೊದಲು ಬಂದಾಗ ಮಗು ಹೇಗಿತ್ತು ನೀವು ನೋಡಿದಿರಿ, ಬದಲಾವಣೆ ಹೇಗೆ ಸಾಧ್ಯ ಅನ್ನೋದನ್ನು ನೋಡಿದಿರಿ. ನಿಮ್ಮ ಹಂತಗಳನ್ನು ಸಹ ಇದೇ ರೀತಿಯಲ್ಲಿ ತಾವು ಪ್ರಯತ್ನ ಮಾಡಿದ್ರೆ ಬದಲಾವಣೆ ಸಾಧ್ಯ ಅನ್ನೋದಕ್ಕೆ ಇದೊಂದು ಪ್ರತ್ಯಕ್ಷ ಸಾಕ್ಷಿ. ಅಲ್ಲಿ ನಿಂತ್ಕೊಳ್ಳಮ್ಮ, ಅಲ್ಲಿ ನಿಂತ್ಕೊಳ್ಳಮ್ಮ, ಅಲ್ಲೇ ನಿಂತ್ಕೊಳ್ಳಮ್ಮ. ಐಶ್ವರ್ಯ.
ಐಶ್ವರ್ಯ, ಐಶ್ವರ್ಯ.
ಇಲ್ಲ, ಇಲ್ಲ, ಜೈವೀರ್, ಜೈವೀರ್
ಇಲ್ಲಿ, ಇಲ್ಲಿ,
ಬಾಬಾ ಇಲ್ಲಿ. ಐಶ್ವರ್ಯ, ಐಶ್ವರ್ಯ.
ಇಲ್ಲಿ ನಿಂತ್ಕೊಳ್ಳಿ, ಇಲ್ಲಿ ನಿಂತ್ಕೊಳ್ಳಿ.
ಅಲ್ಲಿ ಅದು ಉಪದೇಶ ಪೂರ್ಣಿಮಾ ಕೊಡಮ್ಮ.
ಬನ್ನಿ, ಈ ಕಡೆ ಬನ್ನಿ. ಎಲ್ಲ ನಿಂತ್ಕೊಂಡ್ರೆ ಸಾಲಾಗಿ ನಿಂತ್ಕೊಳ್ಳಿ, ಹಂಗೆ ಸಾಲಾಗಿ ನಿಂತ್ಕೊಳ್ಳಿ. ಇಲ್ಲಿ ನಿಂತ್ಕೊಳ್ಳಿ.
ಅಲ್ಲ ಹಾಕ್ಸ್ಕೊಂಡ್ ಬಲ್ಲ. ಚೆನ್ನಾಗಿ ಕಾಣ್ತಾ ಇದೆಯಾ?
ಈ ಕಡೆ ತಿರುಗಿ, ಈ ಕಡೆ ತಿರುಗಿ. ಬನ್ನಿ, ಬನ್ನಿ ಸ್ವಲ್ಪ ಈ ಕಡೆ ಬನ್ನಿ, ಈ ಕಡೆ ಬನ್ನಿ. ಈ ಕಡೆ ಬನ್ನಿ.
ತಸ್ಮೈ ಶ್ರೀ ಗುರುವೇ ನಮಃ. ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ, ಅತಿಥಿ ದೇವೋ ಭವ ಅಂತ ಹೇಳಿ ಶಕ್ತಿ ದೇವರು ಭಗವಂತ ಕೊಟ್ಟು ತಮ್ಗೆಲ್ಲ ಕಾಪಾಡಲಿ ಅಂತ ಹೇಳ್ಬಿಟ್ಟು ಎರಡು ಮಾತನ್ನು ಹೇಳ್ಬಿಟ್ಟು ಎಲ್ಲರಿಗೂ ಧನ್ಯವಾದಗಳು. ಕೂಡಿ.
ಕೋರ್ತಾ, ಏ.ಮಂಜು ಚಾರಿಟಬಲ್ ಟ್ರಸ್ಟ್ ವತಿಯಿಂದ ವಿಶೇಷ ಚೇತನ ಮಕ್ಕಳಿಗೆ ಕಲಿಕಾ ಕೇಂದ್ರವನ್ನು ಬಿಡದಿನಲ್ಲಿ ನಾವೇನು ಪ್ರಾರಂಭ ಮಾಡಿದ್ದೀವಿ. ಇಲ್ಲಿ ನಾವು ವಿಶ್ವ ಅಂಗವಿಕಲ ದಿನಾಚರಣೆಯನ್ನ ಮಾಡಬೇಕು ಹಾಗೆ ಅಂತೇಳಿ ಡಿಸೆಂಬರ್ 6ರಿಂದ ಇವತ್ತಿಗೆ ನಾವು ಪೋಸ್ಟ್ಪೋನ್ ಅನ್ನು ಮಾಡಿಕೊಂಡು ಸೋಮವಾರ ಶಾಲೆಯ ಪ್ರಾರಂಭದ ದಿವಸ ಇವತ್ತು ಈ ಆಚರಣೆಯನ್ನ ಮಾಡ್ತಾ ಇದ್ದೀವಿ. ವೇದಿಕೆಯಲ್ಲಿ ನಮ್ಮ ಪುರಸಭೆಯ ಅಧ್ಯಕ್ಷರಿದ್ದಾರೆ, ಉಪಾಧ್ಯಕ್ಷರಿದ್ದಾರೆ, ಮಾಜಿ ಅಧ್ಯಕ್ಷರಿದ್ದಾರೆ, ಎಲ್ಲ ಗೌರವಾನ್ವಿತ ಸದಸ್ಯರುಗಳು, ಈಗ ತಾನೇ ಮಾತನಾಡಿದಂಥ ನಮ್ಮ ಗುರುಗಳಿದ್ದಾರೆ. ಅದೇ ರೀತಿ ನಮ್ಮ ರಾಘು ಅವರು ತ್ಯಾಗರಾಜ ಸೆಂಟ್ರಲ್ ಶಾಲೆಯ ಮುಖ್ಯಸ್ಥರು, ಎಲ್ಲ ನನ್ನ ದೇವರ ಮಕ್ಕಳು, ಅದೇ ರೀತಿ ಅವರ ತಾಯಂದಿರು ಅಂದರೆ ಅರ್ಥಾತ್ ಪೋಷಕರು. ವಿಶೇಷವಾಗಿ ಕಲಿಕಾ ಕೇಂದ್ರ ಪ್ರಾರಂಭ ಮಾಡಲಿಕ್ಕೆ ನಮ್ಮ ಮಂಜಣ್ಣವರು ಮತ್ತು ಗುರುಮಲ್ಲಯ್ಯವರು ಹಾಗೂ ಇಲ್ಲಿ ನಮ್ಮ ಶಿಕ್ಷಕಿಯಾಗಿ ಮತ್ತು ಅವರ ಉಪಶಿಕ್ಷಕರಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಎಲ್ಲರೂ ಕೂಡ ಎಲ್ಲರ ಶ್ರಮದಿಂದ ಇವತ್ತು ಈ ಒಂದು ಕಲಿಕಾ ಕೇಂದ್ರವನ್ನು ಪ್ರಾರಂಭ ಮಾಡಿದ್ದು.
ನಾನು ಶಾಸಕನಿದ್ದ ಸಂದರ್ಭದಲ್ಲಿ ನಮ್ಮ ಮಂಜಣ್ಣವರು ಮತ್ತೆ ನಮ್ಮ ಬ್ರಹ್ಮಾದೇವರು ಸೇರಿ, ಇಲ್ಲ, ಇಲ್ಲೊಂದು ಈ ತರದ ಒಂದು ಕಲಿಕಾ ಕೇಂದ್ರವನ್ನು ಪ್ರಾರಂಭ ಮಾಡಲಿಕ್ಕೆ ತಾವು ಹೆಚ್ಚಿನ ಸಹಕಾರವನ್ನು ಕೊಡಬೇಕು ಅಂತ ನಾನು ಕೇಳಿದೆ. ಅಂದ್ರೆ ನನಗಿಂತ ಮುಂಚೆ ಅವರು ಒಂದು ಹೆಜ್ಜೆ ಮುಂದೆ ಹೋಗಿ ಪ್ರಾರಂಭಿಸ್ಬಿಟ್ಟಿದ್ರು. ಪ್ರಾರಂಭಿಸಿ ಎಲ್ಲ ಪೇರೆಂಟ್ಸ್ಗಳು ಸಹಕಾರದಿಂದ ಅವ್ರಿಗೆ ಅಲ್ಪ ಸ್ವಲ್ಪ ಸ್ಯಾಲ್ರಿ ಕೊಟ್ಕೊಂಡು ಇದನ್ನ ನಡ್ಸ್ಕೊಂಡು ಹೋಗ್ಲಿಕ್ಕೆ ಪ್ರಾರಂಭ ಮಾಡಿ, ನಾನೊಂದ್ಸರಿ ಬಂದು ನೋಡಿದಾಗ ನಾನು ಯಾಕೆ ಇದರಲ್ಲಿ ಹೆಚ್ಚಿನ ಜವಾಬ್ದಾರಿಯನ್ನ ತಗೊಳ್ಬಾರ್ದು ಅಂತ ಹೇಳಿ ಒಂದು ಒಳ್ಳೆ ಮನಸ್ಸು ಮಾಡಿ ಈ ಒಂದು ಒಳ್ಳೆ ಕೆಲಸಕ್ಕೆ ಕೈ ಹಚ್ಚಿದ್ವಿ. ಅವತ್ತು 6-7 ಮಕ್ಕಳು ಇದ್ದು, ಇವತ್ತು ನೋಡಿದ್ರೆ 50ಕ್ಕೂ ಹೆಚ್ಚು ಮಕ್ಕಳನ್ನ ನಾವು ಈ ಕಲಿಕಾ ಕೇಂದ್ರದಲ್ಲಿ ಅವ್ರಿಗೆ ಪೋಷಣೆ ಮಾಡ್ತಾ ಇರೋದಾಗ್ಲಿ, ಅವ್ರಿಗೆ ಕಲಿಕೆಯನ್ನ ವಿದ್ಯಾಭ್ಯಾಸವನ್ನ ಕಲಿಸ್ತಾ ಇರ್ತಕ್ಕಂಥದ್ದಾಗ್ಲಿ, ಅವರಲ್ಲಿರ್ತಕ್ಕಂಥ ನ್ಯೂನ್ಯತೆಯನ್ನ ಪತ್ತೆ ಹಚ್ಚಿ ಅದು ಯಾವ ರೀತಿ ಅದನ್ನ ಆ ನ್ಯೂನ್ಯತೆಯನ್ನ ಕಡಿಮೆ ಮಾಡ್ಬೋದು ಅನ್ನುವಂತ ಒಂದು ಒಳ್ಳೆಯ ಪ್ರಯತ್ನ ಮಾಡ್ತಾ ಇರೋದಾಗ್ಲಿ, ಇವೆಲ್ಲವೂ ಕೂಡ ನಾವು ಈ ಕೇಂದ್ರವನ್ನ ಸ್ಥಾಪನೆ ಮಾಡಿದ ಮೇಲೆ ನಮ್ಗೆ ಒಂದು ಒಳ್ಳೆ ಅವಕಾಶ ಸಿಕ್ತು. ಅದರ ಜೊತೆ ಜೊತೆನಲ್ಲಿ ನಮ್ಮ ಪೋಷಕರು ಕೂಡ ನಮ್ಮ ಜೊತೆ ಒಳ್ಳೆ ಮನಸ್ಸಿಂದ ನಿಂತಿದ್ದಾರೆ. ಸೊ ನಮಗೆ ವಿವಿಧವಾದಂತಹ ವೈವಿಧ್ಯತೆಗಳನ್ನ ಇರ್ತಕ್ಕಂಥ ಮಕ್ಕಳು, ಅವರಲ್ಲಿ ಆ ದೇವರು ಆ ನ್ಯೂನ್ಯತೆಯನ್ನ ಕೊಟ್ಟು, ಯಾರೋ ಇದನ್ನ ಶಾಪ ಅಂತ ಹೇಳಿದ್ರೆ ಅದನ್ನ ನಾವು ಶಾಪ ಅಂತ ಹೇಳಲಿಕ್ಕೆ ಬಯಸೋರಲ್ಲ ನಾವ್ಯಾರು ಕೂಡ. ಅದು ಗುರುಗಳು ಹೇಳ್ದಂಗೆ ಪೂರ್ವಜನ್ಮದ ಪುಣ್ಯ ಅಂತ ಹೇಳಿ ನಾವೆಲ್ಲ ತಿಳಿಬೇಕಾಗ್ತದೆ. ಆ ಮಕ್ಕಳಂತ ಅರ್ಧ ತಾಯಿದಿರು ಕೂಡ ನಿಜವಾದ ಸಾಕ್ಷಾತ್ ದೇವರ ಸಮಾನ. ಸೊ ಯಾವ ತಾಯಿ ಕೂಡ ವೈಫಲ್ಯತೆ ಇದೆ ಅಂತೇಳಿ ಈ ನಮ್ಮ ಮಗು, ಈ ಮಗು ನಮ್ಗೆ ಬೇಡ ಅಂತ ಹೇಳಲಿಕ್ಕೆ ಈ ಪ್ರಪಂಚದಲ್ಲಿ ಸಾಧ್ಯ ಇಲ್ಲ.
ಅದು ನನ್ನ ಪಾಲಿನ ದೇವರು, ನನ್ನ ಪಾಲಿನ ವರ ಅಂತ ಹೇಳಿ ಅದೇ ಮಕ್ಕಳನ್ನ ಪೋಷಣೆ ಮಾಡಿಕೊಂಡು ಪೂಜಿಸ್ಕೊಂಡು ಇವತ್ತು ಸಾಕಿ ಸಲ್ಲುತ್ತಾ ಇರ್ತಕ್ಕಂಥದ್ದು ನಮ್ಮ ಕಣ್ಮುಂದೆ ಬಹಳ ನಿದರ್ಶನಗಳಿದ್ದಾವೆ. ನಮ್ಮದೊಂದು ಕೈ ಜೋಡಿಸುವಂತ ಕೆಲಸ ಮಾಡೋಣ ಅನ್ನುವಂಥ ಪ್ರಯತ್ನದಲ್ಲಿ ನಾವು ಪ್ರಾರಂಭ ಮಾಡಿದ ಈ ಕೇಂದ್ರ ಇವತ್ತು ಈ ಮಟ್ಟಕ್ಕೆ ಬಂದು ನಿಂತಿದೆ. ನಮಗೆ ಬೇರೆ ಏನೆಲ್ಲ ಕೆಲಸ ಮಾಡಿದ್ರು ಖುಷಿ ಇಲ್ಲ ನನಗೆ, ನನ್ನ ವೈಯಕ್ತಿಕವಾಗಿ. ಈ ಮಕ್ಕಳಿಗೆ ಒಂದು ಕೇಂದ್ರ ಸ್ಥಾಪನೆ ಮಾಡಿದೀವಿ, ಈ ಮಕ್ಕಳಿಗೆ ಏನೋ ಒಂದಷ್ಟು ಕಲಿಸ್ತಾ ಇದೀವಿ, ಈ ಮಕ್ಕಳಲ್ಲಿ ಏನೋ ಒಂದು ಬದಲಾವಣೆ ತರ್ತಾ ಇದೀವಿ, ಈ ಮಕ್ಕಳ ಮುಖದಲ್ಲಿ ಒಂದು ಮಂದಹಾಸ ಮೂಡಿಸ್ತಾ ಇದೀವಿ ಅಂದ್ರೆ ಅದಕ್ಕಿಂತ ದೊಡ್ಡ 1 ಕೋಟಿ ಸಂಪಾದನೆ ಇನ್ನೊಂದಿಲ್ಲ ಅಂತ ಹೇಳಿ ನಾನಂತೂ ಅನ್ಕೊಂಡಿದ್ದೀನಿ. ನಮ್ಗೆ ಏನೆಲ್ಲ ಕೆಲಸಗಳು ಮಾಡಿದ್ರು ನಮ್ಮನ್ನ ಹೊಗಳೋ ಜನನೂ ಇರ್ತಾರೆ, ನಮ್ಮನ್ನ ತೆಗಳೋ ಜನನೂ ಇರ್ತಾರೆ. ಆದ್ರೆ ಈ ಕೆಲಸಕ್ಕೆ ಇವತ್ತು ನನ್ನೆಲ್ಲ ಸ್ನೇಹಿತರುಗಳು, ಕೌನ್ಸಿಲರ್ಗಳಿದ್ದಾರೆ, ನಮ್ಮ ಹಿರಿಯರು ಕೌನ್ಸಿಲರ್ಗಳು ನಾಗಣ್ಣ ರಾಜೇಶ್ ಎಲ್ಲರೂ ಇದ್ದಾರೆ. ಇವರೆಲ್ಲ ಬಂದು ನೋಡಿದಾಗ ನಾವು ಬೇರೆ ಬೇರೆ ಸ್ನೇಹಿತರುಗಳನ್ನೆಲ್ಲ ಕರಿತಿದ್ವಿ. ಇವತ್ತು ರಾಘವೇಂದ್ರ ಬಂದಿದ್ದಾರೆ. ಅವರು ಸಾವಿರಾರು ಮಕ್ಕಳನ್ನ ದಿನ ನೋಡ್ತಾ ಇರೋರು, ಶಾಲೆಯಲ್ಲಿ ಕಲಿಸ್ತಾ ಇರ್ತಕ್ಕಂಥ ಮುಖ್ಯಸ್ಥರು. ಅವರ ಮಕ್ಕಳು ಪ್ರತಿದಿನ ಆ ಮಕ್ಕಳು ನೋಡಿದ್ರೆ ಅವ್ರಿಗೇನು ವ್ಯತ್ಯಾಸ ಕಾಣೋದಿಲ್ಲ. ಆದ್ರೆ ಇವತ್ತು ಈ ಮಕ್ಕಳ ಜೊತೆ ಮಕ್ಕಳು ಏನೇನ್ ಮಾಡ್ತಾ ಇದ್ದಾರೆ, ಆ ಪೇರೆಂಟ್ಸ್ಗಳು ಹೆಂಗ್ ಕಂಟ್ರೋಲ್ ಮಾಡ್ತಾರೆ, ಮತ್ತೆ ಟೀಚರ್ಸ್ ಅಂದಾಗ ಆ ಮಕ್ಳಿಗೆ ಏನ್ ಭಯ ಇರುತ್ತೆ, ಈ ಕಲಿಕಾ ಕೇಂದ್ರದಲ್ಲಿ ಬಂದ್ಮೇಲೆ ಯಾವ ರೀತಿ ಶಿಸ್ತನ್ನ ಪಾಲನೆ ಮಾಡ್ತಾರೆ, ಆ ಮಕ್ಕಳು ಮನೇಲಿದ್ದಾಗ ಏನೆಲ್ಲ ಚೇಷ್ಟೆಗಳನ್ನ ಮಾಡ್ತಾರೆ, ಇವೆಲ್ಲವನ್ನ ನಾವು ನೋಡಿದಾಗ ಒಂದು ಅದಕ್ಕೆ ಹೇಳೋದು ವಿಶೇಷವಾಗಿರ್ತಾರೆ. ಅದಕ್ಕೆ ನಾವೆಲ್ಲ ಅವ್ರನ್ನ ವಿಶೇಷ ಚೇತನ ಮಕ್ಕಳು ಅಂತೇಳಿ ಕರೀತಾ ಇರೋದು. ಸೊ ಹಾಗಾಗಿ ಇದೊಂದು ಅವಕಾಶ ನಮ್ಗೆ ಸಿಕ್ಕಿದೆ. ಅದ್ರ ಜೊತೆ ಜೊತೆಯಲ್ಲಿ ನಮ್ಮ ಮಂಜಣ್ಣವರು ಹಲವಾರು ಆಸ್ಪತ್ರೆಗಳನ್ನ ನಮ್ಗೆ ಟೈಅಪ್ ಮಾಡಿಕೊಟ್ಟು ಇವತ್ತು ಅವ್ರಿಗೆ ಸ್ಪೆಕ್ಸ್ ಅನ್ನ ಕೊಟ್ಟಿರ್ತಕ್ಕಂಥದ್ದು ಇರ್ಬೋದು, ಅವ್ರ ಕಣ್ಣಿನ ಪರೀಕ್ಷೆ ಮಾಡಿ ಕನ್ನಡಕಗಳನ್ನ ಕೊಟ್ಟಿರ್ತಕ್ಕಂಥದ್ದು. ಪಾಪ ಅದನ್ನು ಕೂಡ ನ್ಯೂನ್ಯತೆ ಇತ್ತು, ಅದು ಕೂಡ ಸರಿ ಹೋಗ್ಲಿ ಅಂತ. ಅದ್ರ ಜೊತೆಗೆ ಫಿಸಿಯೋಥೆರಪಿ ಮಾಡ್ತಾ ಇರೋದು, ಬೇರೆ ಹಾಸ್ಪಿಟ್ಲ್ಗಳನ್ನ ನಾವು ಟೈಅಪ್ ಮಾಡಿಕೊಂಡು ಫಿಸಿಯೋಥೆರಪಿ ಮಾಡಿರೋದು, ಕೆಲವಾರು ಆಪರೇಷನ್ಗಳನ್ನ ನಾವು ಮಾಡಿಸಿರತಕ್ಕಂಥದ್ದು, ಕೆಲವಾರು ಮಕ್ಕಳಿಗೆ ಆ ಉಪಕರಣಗಳನ್ನ ಅಳವಡಿಸಿರ್ತಕ್ಕಂಥದ್ದು, ಅವ್ರಿಗೆ ಇವಾಗ ಕಿವಿ ಕೇಳಲಿಕ್ಕೆ ತೊಂದರೆ ಆಗಿರತಕ್ಕಂಥವ್ರಿಗೆ ಅಥವಾ ಅವ್ರಿಗೆ ಬೆಡ್ಪಾನ್ಗಳನ್ನ ಕೊಟ್ಟಿರ್ತಕ್ಕಂಥದ್ದು ಇರ್ಬೋದು, ಅವ್ರಿಗೆ ಚೇರ್ಸ್ಗಳನ್ನ ಕೊಟ್ಟಿರ್ತಕ್ಕಂಥದ್ದು ಇರ್ಬೋದು, ಆಟಿಕೆ ಸಾಮಗ್ರಿಗಳನ್ನ ಕೊಟ್ಟಿರ್ತಕ್ಕಂಥದ್ದು ಇರ್ಬೋದು, ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ ಅನ್ನ ನಾವು ಪಡ್ಕೊಂಡು ಬಂದು ಅವ್ರಿಗೆ ಕೊಟ್ಟಿರ್ತಕ್ಕಂಥದ್ದು ಇರ್ಬೋದು. ಅದ್ರ ಜೊತೆಯಲ್ಲಿ ಸ್ಪೀಚ್ ಥೆರಪಿಯನ್ನ ಮಾಡಿಸ್ಬೇಕು ಅಂತೇಳಿ ಹಲವಾರು ಸ್ಪೀಚ್ ಥೆರಪಿಗಳನ್ನ ಪ್ರಾರಂಭ ಮಾಡಿ ಮತ್ತೆ ಇನ್ನೂ ಅದನ್ನ ಈ ತಾಯಿ ಹೇಳ್ದಂಗೆ ಇನ್ನೂ ಅಪ್ಗ್ರೇಡ್ ಮಾಡಿಕೊಂಡು ಸ್ಪೀಚ್ ಥೆರಪಿಯನ್ನು ಕೂಡ ಮಾಡಿಸುವಂಥದ್ದು ಇರ್ಬೋದು. ಅದ್ರ ಜೊತೆಯಲ್ಲಿ ಸರ್ಕಾರದ ಜೊತೆಯಲ್ಲಿ ನಾವು ಇಲಾಖೆ ಜೊತೆಯಲ್ಲಿ ಒಳ್ಳೆ ಸಂಬಂಧ ಇಟ್ಕೊಂಡು ಇಲಾಖೆಯಿಂದ ನಮಗೆ ಬರ್ತಾ ಇರ್ತಕ್ಕಂಥ ಸೌಲಭ್ಯಗಳ ಜೊತೆಯಲ್ಲಿ ಇಲ್ಲಿ ಈ ಕ್ಯಾಂಪಸ್ ಅಲ್ಲಿ ಈ ಶಾಲೆ ಆವರಣದಲ್ಲಿ ನಮ್ಮ ಮುಖ್ಯ ಶಿಕ್ಷಕರು ಕೂಡ ಇಲ್ಲೇ ಇದ್ದಾರೆ. ಅವರ ಒಡನಾಟದಿಂದ ಈ ಮಕ್ಕಳಿಗೆ ಬಿಸಿ ಊಟ ಕೊಡ್ತಕ್ಕಂಥದ್ದು ಇರ್ಬೋದು, ಅಥವಾ ಹೆಚ್ಚಿನ ಎಕ್ಸಾಮ್ ಅನ್ನ ತೆಗೆದುಕೊಂಡಾಗ ಈ ಪುಟಾಣಿ ಮಗು ಇವಾಗ ಏನು SLC ನಲ್ಲಿ ನಾನು ಇಲ್ಲಿ ಎಕ್ಸಾಮ್ ತಗೊಂಡು ಪಾಸ್ ಮಾಡಿದ್ದೀನಿ ಅನ್ನುವಂತ ಒಂದು ಖುಷಿ ಇದೆ. ಈ ತರದಕ್ಕೆಲ್ಲ ಯಾರ್ಯಾರಿಂದ ಏನೇನೆಲ್ಲ ನಾವು ಸವಲತ್ತುಗಳನ್ನ ತೆಗೆದುಕೊಂಡು ಈ ಕಲಿಕಾ ಕೇಂದ್ರವನ್ನ ಇನ್ನೂ ಅಪ್ಡೇಟ್ ಮಾಡ್ತಾ ಹೋಗ್ಬೇಕು ಅಂತ ಹೇಳಿ ನಾವೆಲ್ಲ ಏನ್ ಅನ್ಕೊಂಡಿದ್ವಿ ಅವೆಲ್ಲವೂ ಕೂಡ ನಿರಂತರವಾಗಿ ನಡೀತಾ ಇದೆ.
ಇದ್ದಾರೆ. ದಯಮಾಡಿ ಎಲ್ಲ ಗಣ್ಯರು ಅವರಿಗೆ ವಿತರಣೆ ಮಾಡಬೇಕು ಅಂತ ಹೇಳಿ ಕೇಳ್ಕೊತಾರೆ. ಅಲ್ಲೇ ಅಲ್ಲೇ ಸಾಕು, ಸಾಕು, ಅಲ್ಲೇ ಅಲ್ಲೇ ಅಲ್ಲಿ ಕೂತ್ಕೊಳ್ಳಿ. ಕೈ ಇಟ್ಕೊ, ಕೈ ಇಟ್ಕೊ. ಕೈ ಇಟ್ಕೊ. ಹಿಂಗೆ ಇಟ್ಕೊ. ಮೇಡಮ್, ನೀವು ಕೂತ್ಕೊಳ್ಳಿ. ಮೇಡಮ್, ನೀವು ಕೂತ್ಕೊಳ್ಳಿ. ಹಿಂಗೆ ಇಟ್ಕೊ, ಕೈ.